ಇದೀಗ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಗಡಿಪಾರಿಗೆ ತಯಾರಿ ನಡೆದಿದೆಯಾ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಡಿಜಿ ಮತ್ತು ಐಜಿಪಿ ಕಚೇರಿಯಿಂದ 2022ರಿಂದ ಸೂಲಿಬೆಲೆ ವಿರುದ್ಧ ಇರುವಂತಹ ಪ್ರಕರಣಗಳನ್ನು ಮಾಹಿತಿ ಕೊಡಿ ಅಂತ ಕಂಟ್ರೋಲ್ ರೂಮಿಂದ ಕೇಳಿದ್ದಾರಂತೆ. ಹಾಗಾಗಿ ಆ ಅನುಮಾನ ನನಗಿದೆ ಅಂತ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಪಬ್ಲಿಕ್ ಟಿವಿ ಜೊತೆ ಮಾತನಾಡಿದ್ದಾರೆ.
ಕಂಟ್ರೋಲ್ ರೂಮ್ನವ್ರು ಯಾಕೆ ಕೇಳ್ತಿದ್ದಾರೋ, ಅವ್ರಿಗೇನು ಸಂಬಂಧವೋ ನನಗೇನು ಅರ್ಥವಾಗ್ತಿಲ್ಲ. ಒಂದು. ಎರಡನೇದು, ರಾಜ್ಯ ಸರ್ಕಾರಗಳು ಮತ್ತು ವ್ಯವಸ್ಥೆ ನಮಗೆ ಬೇಕಾದವ್ರನ್ನೆಲ್ಲ ಕರ್ಕೊಂಬಂದು ಕರ್ಕೊಂಬಂದು ಗಡಿಪಾರು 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 ಗಡಿಪಾರು. ಆಯ್ತಪ್ಪ, ಗಡಿಪಾರು. ಈಗ ಚಕ್ರವರ್ತಿ ಸೂಲಿಬೆಲೆನ ಎಲ್ಲಿಂದ ಗಡಿಪಾರು ಮಾಡ್ತೀರಿ? ಬೆಂಗಳೂರಿಂದನಾ? ಎಲ್ಲಿಗೆ?
ಇನ್ನೆಲ್ಲ ತೋರಿಸೋದು ಅವ್ರಿಗೆ ಕಲಬುರಗಿ ತೋರಿಸಿದ್ರಲ್ಲ ಹಾಗೆ.
ಎಲ್ಲಿ ಅವ್ರನ್ನೆಲ್ಲಿ ತೋರಿಸ್ತಾ ಇದ್ದೀರಿ? ಅವ್ರಿಗೆಲ್ಲಿ ತೋರಿಸ್ತೀರಿ?
ಆಮೇಲೆ ಅಂತ ಕೋಮುದ್ವೇಷ ಭಾವನೆ ಬಿತ್ತುವಂಥ
ಅದಾದಮೇಲೆ ನೋಡೋಣ, ಎಲ್ಲಿ ತೋರಿಸ್ತೀರಿ? ಬೀದರ್ ಅವ್ರನ್ನ? ಓಕೆ. ಆಮೇಲೆ ಬೀದರ್ ಗಡಿಪಾರು ಮಾಡಿ ಎಲ್ಲಿಗೆ ತೋರಿಸ್ತೀರಿ ಆಗ?
ಓಕೆ,
ಆಮೇಲೆ ಏನು ಹೈದ್ರಾಬಾದಾ?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
No, ಈ ಗಡಿಪಾರು ಮಾಡುವ ಅಧಿಕಾರ ದೇಶದ ಒಳಗಡೆ, ನಾ ಹೇಳ್ತಿರೋದು ರಾಜ್ಯದ ಒಳಗಡೆ, ದೇಶದ ಒಳಗಡೆ ಮಾಡುವ ಅಧಿಕಾರವನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಬೇಕು.
ರಾಜ್ಯ ಬಿಟ್ಟೆ ಕಳಿಸ್ಕೊಡ್ತೀರಾ?
ಇದು ಅಧಿಕಾರಿಗಳು ಅಂದರೆ ಎಕ್ಸಿಕ್ಯೂಟಿವ್ ಪವರಲ್ಲಿ ಇರ್ಕೂಡ್ದಿದು ಅಂತ ನನ್ನ ವಾದ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
It should be under judicial ಪವರ್ನಲ್ಲಿ, executive ಪವರ್ನಲ್ಲಿ ಇರ್ಕೂಡ್ದಿದು.
ಅಂದರೆ ಮಿಸ್ಯೂಸ್ ಆಗೋ ಚಾನ್ಸಸ್.
ಮಿಸ್ಯೂಸ್ ಆಗತ್ತಿದು, ಮಾಡಕ್ಕೆ ಬರಲ್ಲ, ಇವ್ರಿಗೆ ಹಕ್ಕಿಲ್ಲ ಇದನ್ನು ಗಡಿಪಾರು. ನೀನು ಯಾರು ಗಡಿಪಾರು ಮಾಡೋಕ್ಕೆ? ಒಬ್ಬ ಸಿಟಿಸನ್ನನ್ನು ಗಡಿಪಾರು ಮಾಡುವುದು ಅಂದರೆ ಅರ್ಥ ಏನು?
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ಅವನು ಇಲ್ಲಿಗೆ ಡೇಂಜರಸ್ ಫೆಲೋ ಆದರೆ ಅಲ್ಲಿಗೆ ಡೇಂಜರ್ ಆಗಲ್ಲ ಅಂತ ಹೆಂಗೆ ಹೇಳ್ತೀಯಾ ನೀನು?
ಇದು ಆಕ್ಚುಲಿ ಚೆನ್ನಾಗಿ.
ರಾಜ್ಯದ ಇನ್ಯಾವುದೋ ಮೂಲೆಯಲ್ಲಿ ಹಾಕಿದ್ರೆ ಹೇಗದು?
ನಾನು ಸೂಲಿಬೆಲೆಗೆ ಹೇಳ್ತಿಲ್ಲ, ಯಾರಿಗಾರು ಆಗಲಿ ಬೇರೆಯವ್ರಿಗೂ ನಾಳೆ.
ಓಕೆ.
ಒಬ್ಬ ರೌಡಿ ಇಲ್ಲಿ ರೌಡಿ ಗಡಿಪಾರು, ಅಲ್ಲ ಅವ್ನು ರೌಡಿ ಆಗಲ್ಲ ಅಂತ ನೀನು ಹೇಳಿದ್ಯಾರು?
ತಲೆನಲ್ಲಿ ಇಲ್ಲ, ಎಜುಕೇಶನ್ ಇಲ್ಲ.
No, this must be challenged. The power of the executive ಈ ವಿಚಾರದಲ್ಲಿ should be challenged, number 1. ಎರಡನೇದು, ಗಡಿಪಾರು ಮಾಡುವುದಾದರೂ ನಿರ್ದಿಷ್ಟ ಸಮಯಗಳ ಒಳಗಡೆ ಇರಬೇಕದು. ನಂಬರ್ 2, ಜಾಗಗಳ ಆಯ್ಕೆ ಅವನ ವಿವೇಚನೆಯಲ್ಲಿ ಇರಕೂಡದು.
ಹ್ಞೂ ಹ್ಞೂ
ಅಧಿಕಾರಿಗೆ ಗುಲ್ಬರ್ಗ ಸೆಲೆಕ್ಟ್ ಮಾಡ್ತೀನಿ, ಬೀದರ್ ಸೆಲೆಕ್ಟ್ ಮಾಡ್ತೀನಿ, ಅಂಡಮಾನ್ ಸೆಲೆಕ್ಟ್ ಮಾಡ್ಕತೀನಿ, ನಿಕೋಬಾರ್ ಸೆಲೆಕ್ಟ್ ಮಾಡ್ಕತೀನಿ, ಹಂಗಾಗಬಾರ್ದದು. ಸ್ವೇಚ್ಛಾಚಾರದ ಪರಮಾವಧಿ ಅದು.
ಓಕೆ.
ಎಸ್.
ಈ MTV city ಯುಗದಲ್ಲಿ ಖುಷಿಯಾಗಿರು.